ಪಪಾಯ ಗೆಳೆಯ, ಇದರ ಜೊತೆ ಹೋಗ್ಬೇಡ. ಇದು ನನ್ನ ಕಚ್ಚಿ ತಿಂದು ಬಯಸಿದ್ದಾನೆ ನೀಟು. ನಾನಿವನ ಬಯಕೆಗಳನ್ನು ಪೂರ್ಣಗೊಳಿಸಲೇಬೇಕು. <laughs> ನೀಟು, ಒಂದ್ ವೇಳೆ ಯಾರಿಗಾದ್ರೂ ಹೇಳಿದ್ರೆ ನಾನೀ ಪಪಾಯವನ್ನೇ ಸಾಯಿಸ್ಬಿಡ್ತೀನಿ.
ಆಮೇಲೆ ಮೀಕು ಬೆಕ್ಕು ಕೂಡ ಅಲ್ಲಿಂದ ಹೋಗ್ಬಿಡುತ್ತೆ ಮತ್ತೆ ಪಪ್ಪಾಯಿ ಕೂಡ ಅದರ ಜೊತೆನೇ ಹೋಗುತ್ತೆ.
ಗೊತ್ತಿಲ್ಲ ಈ ಮೀಕು ಏನ್ ಮಾಡ್ತಾನೆ ಅಂತ. ಏ ಮಾಂತ್ರಿಕ ಪಪಾಯ, ಇವತ್ತೇನ್ ಬಾಲು ಬೇಟೆಯಾಡಿದನೋ ಅದನ್ನೆಲ್ಲ ಅಲ್ಲಿಂದ ಕದ್ದು ಇವಾಗ್ಲಿಂದ ಇವಾಗ್ಲೇ ನನ್ನತ್ರ ತಗೊಂಬಾ.
ಹಂಗಂತ ಹೇಳಿದ ತಕ್ಷಣ ಪಪ್ಪಾಯಿ ಹೊಳೆಯೋದಕ್ಕೆ ಪ್ರಾರಂಭಿಸುತ್ತೆ.
ಇವತ್ತು ತುಂಬಾ ದೊಡ್ಡ ತಾಜಾ ಭೇಟಿಯಾಗಿದೆ, ಮಜಾ ಬರುತ್ತೆ.
ಹಂಗಂತ ಹೇಳಿ ಅದು ಬೇಟೆ ಆಡಿದ ಮಾಂಸವನ್ನು ತಿನ್ನಕ್ಕೆ ಹೋದಾಗ ಆ ಮಾಂಸ ಅಲ್ಲಿಂದ ಮಾಯ ಆಗ್ಬಿಡುತ್ತೆ.